ರಂಗನಾಥ್, ಟಿ-ಶರ್ಟ್ ಅಲ್ಲಿ ಬರೋ ಸುಂದರವಾಗಿ ಕಾಣ್ತೀರಾ, ಅದು ಫಾರ್ಮಲ್ ಅಲ್ಲಿ ಇನ್ನೂ ಕೂಡ ಚೆನ್ನಾಗಿ ಕಾಣ್ತೀರಿ.
ಫ್ಲೈಟು 3 ಅವರ್ಸ್ ಲೇಟ್ ಆಗೋಯ್ತು ಮನೆ ಸಭಾಧ್ಯಕ್ಷ, ಫಾಗ್ ಹಾಗೆ ಬಂದ್ಬಿಟ್ಟೆ.
ಅವ್ರಿಗೆ ಕೇಳಿದೆ,
ಟಿ-ಶರ್ಟ್ ಸರಿ ಇದೆ ಅಂತ
ಟಿ-ಶರ್ಟ್ ಅಲ್ಲಿ ಬಹಳ ಚೆನ್ನಾಗಿ ಸುಂದರವಾಗಿ ಕಾಣ್ತೀರಿ, ಅದು ಹೊರಗಡೆ ಫಾರ್ಮಲ್ ಇನ್ನೂ ಕೂಡ ಚೆನ್ನಾಗಿ ಕಾಣ್ತೀರಿ, ಸುಂದರವಾಗಿ ಕಾಣ್ತೀರ ಅಂತ ಹೇಳಿದ್ರು.
ಇದ್ರಲ್ಲಿ ಬರಬಾರ್ದು. ಇಲ್ಲ, ಫ್ಲೈಟು ಲೇಟ್ ಆಗೋಯ್ತು ಮನೆ.
ಆಯ್ತು, ಬಿಟ್ಟು ಬಿಟ್ಟು ಮುಗೀತಾ ಅಲ್ಲಿ. ರಂಗನಾಥ್, ಟಿ-ಶರ್ಟ್ ಅಲ್ಲಿ ಬರೋ ಸುಂದರವಾಗಿ ಕಾಣ್ತೀರಾ, ಅದು ಫಾರ್ಮಲ್ ಅಲ್ಲಿ ಇನ್ನೂ ಕೂಡ ಚೆನ್ನಾಗಿ ಕಾಣ್ತೀರಿ.
ಫ್ಲೈಟು 3 ಅವರ್ಸ್ ಲೇಟ್ ಆಗೋಯ್ತು ಮನೆ ಸಭಾಧ್ಯಕ್ಷ, ಫಾಗ್ ಹಾಗೆ ಬಂದ್ಬಿಟ್ಟೆ.
ಅವ್ರಿಗೆ ಕೇಳಿದೆ,
ಟಿ-ಶರ್ಟ್ ಸರಿ ಇದೆ ಅಂತ
ಟಿ-ಶರ್ಟ್ ಅಲ್ಲಿ ಬಹಳ ಚೆನ್ನಾಗಿ ಸುಂದರವಾಗಿ ಕಾಣ್ತೀರಿ, ಅದು ಹೊರಗಡೆ ಫಾರ್ಮಲ್ ಇನ್ನೂ ಕೂಡ ಚೆನ್ನಾಗಿ ಕಾಣ್ತೀರಿ, ಸುಂದರವಾಗಿ ಕಾಣ್ತೀರ ಅಂತ ಹೇಳಿದ್ರು.
ಇದ್ರಲ್ಲಿ ಬರಬಾರ್ದು. ಇಲ್ಲ, ಫ್ಲೈಟು ಲೇಟ್ ಆಗೋಯ್ತು ಮನೆ.
ಆಯ್ತು, ಬಿಟ್ಟು ಬಿಟ್ಟು ಮುಗೀತಾ ಅಲ್ಲಿ. ರಂಗನಾಥ್, ಟಿ-ಶರ್ಟ್ ಅಲ್ಲಿ ಬರೋ ಸುಂದರವಾಗಿ ಕಾಣ್ತೀರಾ, ಅದು ಫಾರ್ಮಲ್ ಅಲ್ಲಿ ಇನ್ನೂ ಕೂಡ ಚೆನ್ನಾಗಿ ಕಾಣ್ತೀರಿ.
ಫ್ಲೈಟು 3 ಅವರ್ಸ್ ಲೇಟ್ ಆಗೋಯ್ತು ಮನೆ ಸಭಾಧ್ಯಕ್ಷ, ಫಾಗ್ ಹಾಗೆ ಬಂದ್ಬಿಟ್ಟೆ.
ಅವ್ರಿಗೆ ಕೇಳಿದೆ,
ಟಿ-ಶರ್ಟ್ ಸರಿ ಇದೆ ಅಂತ
ಟಿ-ಶರ್ಟ್ ಅಲ್ಲಿ ಬಹಳ ಚೆನ್ನಾಗಿ ಸುಂದರವಾಗಿ ಕಾಣ್ತೀರಿ, ಅದು ಹೊರಗಡೆ ಫಾರ್ಮಲ್ ಇನ್ನೂ ಕೂಡ ಚೆನ್ನಾಗಿ ಕಾಣ್ತೀರಿ, ಸುಂದರವಾಗಿ ಕಾಣ್ತೀರ ಅಂತ ಹೇಳಿದ್ರು.
ಇದ್ರಲ್ಲಿ ಬರಬಾರ್ದು. ಇಲ್ಲ, ಫ್ಲೈಟು ಲೇಟ್ ಆಗೋಯ್ತು ಮನೆ.
ಆಯ್ತು, ಬಿಟ್ಟು ಬಿಟ್ಟು ಮುಗೀತಾ ಅಲ್ಲಿ. ರಂಗನಾಥ್, ಟಿ-ಶರ್ಟ್ ಅಲ್ಲಿ ಬರೋ ಸುಂದರವಾಗಿ ಕಾಣ್ತೀರಾ, ಅದು ಫಾರ್ಮಲ್ ಅಲ್ಲಿ ಇನ್ನೂ ಕೂಡ ಚೆನ್ನಾಗಿ ಕಾಣ್ತೀರಿ.
ಫ್ಲೈಟು 3 ಅವರ್ಸ್ ಲೇಟ್ ಆಗೋಯ್ತು ಮನೆ ಸಭಾಧ್ಯಕ್ಷ, ಫಾಗ್ ಹಾಗೆ ಬಂದ್ಬಿಟ್ಟೆ.
ಅವ್ರಿಗೆ ಕೇಳಿದೆ,
ಟಿ-ಶರ್ಟ್ ಸರಿ ಇದೆ ಅಂತ
ಟಿ-ಶರ್ಟ್ ಅಲ್ಲಿ ಬಹಳ ಚೆನ್ನಾಗಿ ಸುಂದರವಾಗಿ ಕಾಣ್ತೀರಿ, ಅದು ಹೊರಗಡೆ ಫಾರ್ಮಲ್ ಇನ್ನೂ ಕೂಡ ಚೆನ್ನಾಗಿ ಕಾಣ್ತೀರಿ, ಸುಂದರವಾಗಿ ಕಾಣ್ತೀರ ಅಂತ ಹೇಳಿದ್ರು.
ಇದ್ರಲ್ಲಿ ಬರಬಾರ್ದು. ಇಲ್ಲ, ಫ್ಲೈಟು ಲೇಟ್ ಆಗೋಯ್ತು ಮನೆ.
ಆಯ್ತು, ಬಿಟ್ಟು ಬಿಟ್ಟು ಮುಗೀತಾ ಅಲ್ಲಿ.